ಹಾಯ್ ಹಲೋ ನಮಸ್ಕಾರ, welcome back to my new video. Like ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಮಾತ್ರ ಕ್ಲಿಕ್ ಮಾಡೋದು ಮರಿಬೇಡಿ, ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ಇವತ್ತು ನಾವು S R H versus G T ಹೈದ್ರಾಬಾದಲ್ಲಿ ನಡೆದಿರೋ ಮ್ಯಾಚ್. ಸೊ ಟಾಸ್ ವಿನ್ ಆಗಿದ್ದು ಜಿ ಟಿ ಚೇಸ್ ಮಾಡ್ತೀವಿ ಅಂತ ಚೇಸಿಂಗ್ ಆಯ್ಕೆ ಮಾಡಿಕೊಂಡ್ರು. ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು SRH ಏನು ಮಾಡಿದ್ರು? ಏನಾದರೂ ಇಂಪ್ರೂವ್ಮೆಂಟ್ ಇದೆಯಾ? ಇಲ್ಲ, ಖಂಡಿತ ಇಲ್ಲ. ಸಿ ಅವರು ಕಮ್ ಬ್ಯಾಕ್ ಮಾಡೋಕ್ಕೆ ಅವ್ರ ಕೈಯಲ್ಲಿ ಆಗ್ತಿಲ್ಲ. ಅವರು ಪ್ಯಾನಿಕ್ ಬಟನ್ ಒತ್ಬಿಟ್ಟಿದ್ದಾರೆ ಅನ್ಸುತ್ತೆ may be S R H ಬ್ಯಾಟ್ಸ್ಮನ್ಸ್ಗಳು. C ಅವ್ರದ್ದು ಡಾ ಅವರು ಡಾಮಿನೇಟ್ ಮಾಡ್ತಿದ್ದಿದ್ದು ಇಷ್ಟು ದಿನ ಲಾಸ್ಟ್ ಇಯರು ಮತ್ತು ಈ ಇಯರ್ ಫಸ್ಟ್ ಮ್ಯಾಚಲ್ಲಿ ಬ್ಯಾಟ್ಸ್ಮನಿಂದಾನೆ. ಸಿ ಅವ್ರ ಬೌಲಿಂಗ್ ಏನು ಹೇಳ್ಕೊಳೋ ಸ್ಟ್ರಾಂಗ್ ಇಲ್ಲ. ಸಿ ಅದನ್ನು ಅವರು ಸ್ಟ್ರಾಂಗ್ ಮಾಡ್ಕೋಬೇಕು ಅಂತಲೂ ಬಯಸಿಲ್ಲ ಅನ್ಸುತ್ತೆ ಮೇ ಬಿ ಬೌಲಿಂಗ್ನ. ಅದಕ್ಕೋಸ್ಕರನೇ ಅವರು ಸ್ಟ್ರಗಲ್ ಆಗ್ತಿರೋದು. ಫಸ್ಟ್ ಬ್ಯಾಟಿಂಗ್ ಮಾಡಿದ SRH ಇವತ್ತೇನಾದರೂ ಹೈದರಾಬಾದ್ ಪಿಚ್ಚಲ್ಲಿ ಏನಾದರೂ ಮೋಡಿ ಮಾಡ್ತಾರ ಅಂತ ಅನ್ಕೊಂಡಿದ್ವಿ ಬ್ಯಾಟ್ಸ್ಮನ್ಗಳು. ಇಲ್ಲ, ಮತ್ತದೇ ಫೇಲ್ಯೂರು. ಹೆಡ್ ಸಿರಾಜ್ ಅಣ್ಣಂಗೆ ಹೋಮ್ ಹೋಮ್ ಟೀಮ್ಗೆ ಮತ್ತು ಹೋಮ್ ಗ್ರೌಂಡ್ಗೆ ಆಪ್ ಇಟ್ಬಿಟ್ಟು ಸರಿಯಾಗಿ ಹಬ್ಬ ಮಾಡ್ತವ್ರೆ ಸಿರಾಜ್ ಅಣ್ಣ. ಮಿಯಾನ್ ಮ್ಯಾಜಿಕ್ ಅಂತಲೇ ಹೇಳ್ಬೇಕು. ಏನು ಫಿಗರ್ಸ್ ಇದು! ಈ ಈ ಸ ಈ ಮ್ಯಾಚಲ್ಲೂ player of the match award win ಆದರು ಸಿರಾಜ್. ನಾಲ್ಕು ವಿಕೆಟ್ ನಾಲ್ಕು ವಿಕೆಟು ಹದಿನೇಳು ರನ್. ಎಂಥ ಕೆರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಬರ್ತಿದೆ ಈ I P L ಅಲ್ಲಿ ಅವ್ರದ್ದು ಸೋ ಫಾರ್. ಸೊ ಇನ್ನೂ ಹಂಗೆ ಬರಲಿ, ಎಕ್ಸ್ ಆರ್ ಸಿ ಬಿ ಅನ್ನಾಗಿ ನಾವು ಅದನ್ನೇ ಕೇಳ್ಕೊಳ್ಳೋದು. ಸಿ ನಾನು ಇವಾಗಲೂ ಹೇಳ್ತೀನಿ, ಅವ್ರು ಆರ್ ಸಿ ಬಿಯಲ್ಲಿ ಇದ್ದಿದ್ರೆ ಈ ಪರ್ಫಾರ್ಮೆನ್ಸ್ ಬರ್ತಿರ್ಲಿಲ್ಲ ಅವರು. ಸಿ ಅವ್ರು ಹೊರಗಡೆ ಹೋಗಿರೋದಕ್ಕೆ ಅವರು ಬೆಂಕಿ ಹತ್ತಿ ಉರಿತಾ ಉರಿಸ್ತಿದ್ದಾರೆ, ಎಲ್ಲರನ್ನೂ ಉರಿಸ್ತಿದ್ದಾರೆ, ಅವರು ಉರಿತಿದ್ದಾರೆ ಜೊತೆಗೆ. ಸೊ ಅಭಿಷೇಕ್ ಹೆಡ್ ಹೆಡ್ ಬೇಗ ಔಟ್ ಆಗ್ಬಿಟ್ರು. ಮತ್ತು ಅಭಿಷೇಕ್ ಮತ್ತು ಇಶಾನ್ ಕಿಶನ್ ಏನೋ ಸ್ವಲ್ಪ ಮೇ ಬಿ ಪ್ರಯತ್ನ ಪಡ್ತಿದ್ರು ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋಕ್ಕೆ. ಮತ್ತು ಅಭಿಷೇಕ್ ಅದೇ ಔಟ್ ಆದರು, ಅದೇ ಥರ ಅವರು ಔಟ್ ಆದರು. ಎರಡೂ ಇಬ್ಬರು ಇಬ್ಬರು ಓಪನರ್ಸ್ನ ಔಟ್ ಮಾಡಿದ್ದು ಸಿರಾಜೆ. ನೋಡಿ ಸಿರಾಜ್ ಹೆಂಗೆ, ಮುಂಚೆ ನಾವು ಭಯ ಬೀಳ್ತಿದ್ವಿ ಆರ್ ಸಿ ಬಿಲಿ ಇದ್ದಾಗ ಸಿರಾಜ್ಗೆ ಬಾಲ್ ಕೊಡೋಕ್ಕೆ, ಏನಕ್ಕಪ್ಪ ಸಿರಾಜ್ ಕೊಡ್ತಿದ್ದಾರೆ, ಎಸ್ಪೆಷಲಿ ಡೆತ್ ಓವರ್ಸಲ್ಲಿ. ಪವರ್ ಪ್ಲೇಯಲ್ಲಿ ಓಕೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅವ್ರಿಗೆ, ಇಲ್ಲ ಅಂತಲ್ಲ. ಬಟ್ ಡೆತ್ ಓವರ್ಸಲ್ಲಿ ಮಾತ್ರ ಒಡ್ ಒಡ್ ಸಖತ್ತಾಗಿ ಒಡ ಒಡ ಒದೆ ತಿಂತಿದ್ರು. ಜಿ ಟಿ ಅವರು ಚೆನ್ನಾಗಿ ಯೂಸ್ ಮಾಡ್ಕೋತಿದ್ರು ಸಿರಾಜ್ನ. ಆದಷ್ಟು ಪವರ್ ಪ್ಲೇಯಲ್ಲಿ ಹಾಕ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಲಾಸ್ಟಲ್ಲಿ ಬಂದು ಒಂದು ಓವರ್ ಇಟ್ಕೊಂಡಿರ್ತಾರೆ ಅಷ್ಟೇ. ಅದಾದ್ಮೇಲೆ ಬಂದಿದ್ದು ಇಶಾನ್ ಕಿಶನ್ನು ಅಷ್ಟೇ, ಶಾರ್ಟ್ ಬಾಲ್ ಶಾರ್ಟ್ ಬಾಲ್ ಹಾಕಿದ್ರು. ಸ್ಮಾಲೆಸ್ಟ್ ಗ್ರೌಂಡ್ನೇ ಅವ್ರಿಗೆ ಕ್ಲಿಯರ್ ಮಾಡೋಕ್ಕಾಗಲಿಲ್ಲ. ಸೊ ಅವರು ಹದಿನೇಳು ರನ್ ಹೊಡೆದು ಔಟ್ ಆದರು. ನಿತೀಶ್ ಕುಮಾರ್ ರೆಡ್ಡಿ ಮತ್ತದೇ ಟೆಸ್ಟ್ ಇನ್ನಿಂಗ್ಸ್ ಆಡಿದ್ರು, ಮೂವತ್ತ್ನಾಲ್ಕು ಬಾಲ್ ಮೂವತ್ತೊಂದು. ಸೊ ನಿತೀಶ್ ಕುಮಾರ್ ರೆಡ್ಡಿ ಕ್ಲಾಸೆನ್ ಇವ್ರ ನಡುವೆ ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬಂತು. ಮೇ ಬಿ ಯಾರೂ ಪಿಚ್ನ ಸರಿಯಾಗಿ ರೀಡೇ ಮಾಡ್ತಿಲ್ಲ ಎಸ್ SRH ಬ್ಯಾಟ್ಸ್ಮನ್ಗಳು. ಅದು ಮೈನ್ ಪ್ರಾಬ್ಲಮ್ ಇವ್ರಿಗೆ. ಒಬ್ಬರು ಯಾರಾದರೂ ಸ್ಟಾರ್ಟಿಂಗಿಂದಾನೆ ಪಾವ್ ಒಬ್ಬರು ಸ್ಟಾರ್ಟಿಂಗ್ ಓಪನರು ಲಾಸ್ಟ್ವರೆಗೂ ನಿಂತ್ಕೊಂಡು ಆಡ್ಬೇಕು ನಾನು ಅನ್ನೋ ಮನ್ಸು ಮಾಡ್ತಿಲ್ಲ ಇವರು. ಬಂದಿದ ತಕ್ಷಣ ಹೊಡೆಯೋಣ ಹೊಡೆಯೋಣ ಅಂತಾನೆ ನೋಡ್ತಿದ್ದಾರೆ. ಸಿ ಪಿಚ್ಚೆಲ್ಲ may be B C C ಅವ್ರು ಹೇಳಿದ್ದಾರೆ ಅನ್ಸುತ್ತೆ, ನಾನು ಕಮೆಂಟ್ರಲ್ಲಿ ಕೇಳ್ತಿದ್ದೆ, ಪಿಚ್ಚು ಬೌಲರ್ಸ್ಗೂ ಅನುಕೂಲವಾಗಿರ್ಬೇಕು ಅಂತ ಪಿಚ್ ಆ ಥರ ಮಾಡಿ ಮಾಡಿಸ್ ಮಾಡಿಸ್ತಿದ್ದಾರೆ, ಓನ್ಲಿ ಒನ್ ಸೈಡ್ ಆಗಬಾರ್ದು ಅಂತ. ಸಿ ಅದನ್ನ ಇವ್ರು ನೋಡ್ಕೊಳ್ದೆ ಅದೇನು ಬ್ಯಾಟಿಂಗ್ ಆಡದೇ ಇರೋಂಥ ಪಿಚ್ ಅಲ್ಲ, ವಾಷಿಂಗ್ಟನ್ ಸುಂದರ್ ಬಂದು ಲೀಲಾ ಜಾಲ್ವಾಗಿ ಆಡಿದ್ರು, ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಸಿ ಇವ್ರು ಯಾಕೆ ಹಿಂಗೆ ಒದ್ದಾಡ್ತಿದ್ರು, ಅವ್ರ ಹೋಮ್ ಗ್ರೌಂಡಲ್ಲೇ ಅಪೋಸಿಷನ್ ಕೈಲಿ ಹೊಡ್ಸ್ಕೊಂತಿದ್ದಾರೆ ಅಂದರೆ ಸಿ ಅರ್ಥ ಮಾಡ್ಕೊಳ್ಳಿ ನೀವು, ಅವ್ರು ಪ್ಯಾನಿಕ್ ಬಟನ್ ಒತ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಅದನ್ನ ಅವ್ರು ಕಮ್ ಬ್ಯಾಕ್ ಮಾಡಬೇಕು ಅಂದರೆ ನನಗೆ ಯಾಕೆ ಇವ್ರು ಆರ್ ಸಿ ಬಿ ಥರನೇ ಅನಿಸ್ತಿದೆ ನನಗೆ ಫ್ಯೂಚರ್. <laughs> ಯಾಕಂದರೆ ನಾವು ಆರ್ ಸಿ ಬಿ ಅವ್ರು ಇದನ್ನೆಲ್ಲ ಭಾರಿ ಎಷ್ಟೊಂದು ಸರಿ ನೋಡ್ಬಿಟ್ಟಿದೀವಿ ಈ ಥರ ಆಡಿರೋದೆಲ್ಲ, ನಮಗೇನು ಅಂಟಲ್ಲ ಇವೆಲ್ಲ. ಬಟ್ ಇವ್ರಿಗೆ ಹೊಸ್ದಲ್ಲ, ಸ್ವಲ್ಪ ತಡ್ಕೊಳ್ಳೋಕ್ಕೆ ಶಕ್ತಿ ಬೇಕು. ಅದಾದ್ಮೇಲೆ ಬಂದಿದ್ದು ವಿಪ್ರಾಜ್ ನಿಗಮ್ ಅವರು, ವಿಪ್ರಾಜ್ ಅಲ್ಲ ಇವರು ಅನಿಕೇತ್ ವರ್ಮ, ಸಾರಿ ಅನಿಕೇತ್ ವರ್ಮನು ಏನು ಮೋಡಿ ಮಾಡಿಲ್ಲ, ಕಮಿಂಡು ಹಸನ್ ಇಲ್ಲ. ಕಮಿನ್ಸ್ ಮಾತ್ರ ಅವ್ರಿಗೆ ಆ ಡೇಟಲ್ಲಿ ಏಪ್ರಿಲ್ ಮಂತಲ್ಲಿ ಏನೋ ಅವ್ರಿಗೆ ಒಲವಿದೆ. ಲಾಸ್ಟ್ ಅವ್ರದ್ದು fastest fifty K K R ಅಲ್ಲಿ ಇದ್ದಾಗ ಅವ್ರು ಬಂದಿದ್ದು ಆಸ್ ಎ ಬ್ಯಾಟ್ಸ್ ಇದರಲ್ಲಿ ಫಾಸ್ಟೆಸ್ಟ್ ಫೋರ್ಟೀನ್ ಬಾಲ್ ಫಿಫ್ಟಿ ಏನೋ ಫಿಫ್ಟೀನ್ ಬಾಲ್ ಫಿಫ್ಟಿ ಏನೋ ಬಂದಿತ್ತು ಕಮಿನ್ಸ್ಗೆ. ನಿನ್ನೆನೂ ಅದೇ ಥರ ಬಂದು ಆಡಿದ್ರು. ಸಿ ಇನ್ನೂ ಸ್ವಲ್ಪ ಅಪ್ the order ಬಂದು ಆಡಿದಿದ್ರೆ ಮೇ ಬಿ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ರನ್ ಎಕ್ಸ್ಟ್ರಾ ಬರ್ಬೋದಿತ್ತೇನೋ ಅವ್ರಿಗೆ. ಬಂದಿಲ್ಲ. ಶಮಿ ಒಂದು ಫೋರ್ ಹೊಡೆದ್ರು ಲಾಸ್ಟಲ್ಲಿ ಬಂದು, ಬಟ್ ಎಲ್ಲ ಏನು ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಸಿರಾಜ್ ಅಣ್ಣ ನಾಲ್ಕು ವಿಕೆಟ್, ಹದಿನೇಳು ರನ್ ಕೊಟ್ಟು, ಮತ್ತು ಪ್ರಸಿದ್ಧ ಕೃಷ್ಣ ಎರಡು ವಿಕೆಟು. ಮತ್ತು ಸಾಯಿ ಕಿಶೋರ್ ಬಗ್ಗೆ ಮಾತಾಡಲೇಬೇಕು. ಸಿ ಎಲ್ಲರೂ ಒಳ್ಳೆ ಬೌಲಿಂಗ್ ಮಾಡ್ತಿದ್ದಾರೆ, ರಶೀದ್ ಖಾನ್ ಮಾತ್ರ ನಾಯಿಗೆ ಹೊಡೆದು, ರಶೀದ್ ಖಾನ್ ರೀಡ್ ಮಾಡ್ಬಿಟ್ಟಿದ್ದಾರೆ ಎಲ್ಲ ಬ್ಯಾಟ್ಸ್ಮನ್ಗಳು, ಇವ್ರು ಬಂದರೆ ಅಡ್ಡನೇ ಹೊಡಿಬೇಕು ಅಂತ. ಸಿ ಬಂದು ಬಂದು ಗುದ್ದುತ್ತಾ ಇರ್ತಾರೆ ರಶೀದ್ ಖಾನ್ಗೆ. ಸಿ ಅವ್ರ ಅವ್ರ ಲೆಜೆಂಡ್ ಆ್ಯಕ್ಚುಲಿ, ಬಟ್ ಏನಕ್ಕೆ ಈ ಥರ ಆಗಿದೆಯೋ ಗೊತ್ತಿಲ್ಲ ನನಗಂತೂ. ಬಟ್ ಸಾಯಿ ಕಿಶೋರ್ ಮಾತ್ರ ಆ ಕ್ಯಾಪ್ಟನ್ಗೆ, ಗುಜರಾತ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ಗೆ ರಶೀದ್ ಖಾನ್ಗಿಂತ ಸಾಯಿ ಕಿಶೋರ್ ಮೇಲೆ ಟ್ರಸ್ಟ್ ಜಾಸ್ತಿ ಅಂತ ನನಗೆ ಅನಿಸ್ತಿದೆ. ಸಿ ಅಷ್ಟು ಅಷ್ಟು ಚೆನ್ನಾಗೇ ಪರ್ಫಾರ್ಮ್ ಪರ್ಫಾರ್ಮ್ ಮಾಡ್ತಿದ್ದಾರೆ, ಬಟ್ ವಿಕೆಟ್ಗಳು ತಕ್ಕೊಡ್ತಿದ್ದಾರೆ, ಮತ್ತೆ ರನ್ ಬಿಟ್ಕೊಡ್ತಿಲ್ಲ. ಸಿ ಒಳ್ಳೆ ಬೌಲಿಂಗ್ ಜಿ ಟಿ ಅವ್ರಿಗೆ ಸರಿ. ನೆಹರಾ ಮಾಮ ಏನು ಮಾಡ್ತಿದಾರೆ ಏನು ಮಾಡಿದ್ರೆ ಗೊತ್ತಿಲ್ಲ. ಫಸ್ಟ್ ಮ್ಯಾಚಲ್ಲಿ ಹಂಗೆ ಹೊಡ್ಸ್ಕೊಂಡು ಆದ್ಮೇಲೆ ಮತ್ತೆ ಕಮ್ ಬ್ಯಾಕ್ ಮಾಡಿದ್ರಲ್ಲ ಬೌಲರ್ಸು, ಸಿರಾಜ್ ಆಗಲಿ ಪ್ರಸಿದ್ಧ ಆಗಲಿ. ಸೊ ಇವ್ರ ಬಗ್ಗೆ ಮಾತಾಡಲೇಬೇಕು. ಕನ್ನಡದ ಕರ್ನಾಟಕದ ಪ್ಲೇಯರ್ ಒಬ್ಬ, ಕನ್ ಆರ್ ಸಿ ಬಿಗೆ ಆಡಿರೋ ಪ್ಲೇಯರ್ ಒಬ್ಬ, ತುಂಬ ಖುಷಿ ಆಗುತ್ತೆ ಈ ಥರ ಪರ್ಫಾರ್ಮ್ ಮಾಡ್ತಿದ್ರೆ. ಬಟ್ ಆದರೆ ನಮ್ಮ ಮೇಲೆ ನೆಕ್ಸ್ಟ್ ಮಾಡದೇ ಇರಲಿ ಆಯಿತಾ ಅಂತ ಅಂದ್ಕೊಳ್ತಾ ಚೆನ್ನಾಗಿ ಮಾಡ ಒಳ್ಳೆ ಬ ಒಳ್ಳೆ ಫಿಗರ್ ಮಾತ್ರ ಸಿರಾಜ್ದು, ಹದಿನೇಳು ರನ್ನು ನಾಲ್ಕು ವಿಕೆಟ್ಗೆ. ಮತ್ತು ಇಶಾಂತ್ ಶರ್ಮಾನು ಅಷ್ಟು ಎಕ್ಸ್ಪೆನ್ಸಿವ್ ಆದರು, ಅದನ್ನು ಪ್ರಸಿದ್ಧ ಕೃಷ್ಣ ಎರಡು ವಿಕೆಟ್ ತಗೊಟ್ರು, ಮತ್ತು ಸಾಯಿ ಕಿಶೋರ್ ಎರಡು ವಿಕೆಟ್. ಸೊ ಎರಡು ನಾಲ್ಕು ನಾ ಎಂಟು ವಿಕೆಟ್ ಹೋಯಿತು. ಸೊ ಅವರು ನೂರ ಐವತ್ತು ರನ್ ಹೊಡೆದ್ರು, ನೂರ ಐವತ್ತೆರಡು ರನ್ ಹೊಡೆದ್ರು. ಸೊ ನೂರ ಐವತ್ತು ರನ್ ಐವತ್ತೆರಡು ರನ್ ಹೊಡೆಯೋಕ್ಕೆ ಅವರು ಫಸ್ಟೇ ಫಿಕ್ಸ್ ಆಗಿ ಬಂದಿದ್ರು ಅನ್ಸುತ್ತೆ S R H ಅವರು. ಈ ಬ್ಯಾಟಿಂಗ್ ನಾವು ಬೌಲಿಂಗಲ್ಲಿ ವಿಕೆಟ್ ತೆಗಿಯೋಕ್ಕೆ ಬರ್ತಿದ್ರು ಬರ್ತಿರೋದು ಆ ಮೈಂಡ್ ಸೆಟ್ಟಲ್ಲೇ ಬಂದರು. ಹಂಗೆ ಬಂದೆ ವಿಕೆಟು ತೆಗೆದ್ರು. ಫಸ್ಟ್ ಸಾಯಿ ಆ್ಯಕ್ಚುಲಿ ಸಾಯಿ ಸುದರ್ಶನ್ ಒಳ್ಳೆ ಫಾರ್ಮಲ್ಲಿರೋ ಬ್ಯಾಟ್ಸ್ಮನ್ ಅವರು ಜಿ ಟಿ ಪರವಾಗಿ. ಅವ್ರ ವಿಕೆಟ್ ತೆಗಿಯೋದು ಅದು ಈ ಥರ ಪಿಚ್ಗಳಲ್ಲಿ, ಯಾಕಂದರೆ ಅವ್ರು ಈ ಥರ ಪಿಚ್ಗಳಲ್ಲೇ ಆಡಿ ಬೆಳೆದಿರ್ತಾರೆ. ಮೇ ಬಿ ಅದೇ ಅನಾನುಕೂಲ ಅನ್ಸುತ್ತೆ ಅವ್ರಿಗೆ, ಅದೇ ಡಿಸಪ್ ಅಂದರೆ disadvantage as a bat batsman ಆಗಿ ಅವ್ರಿಗೆ. ಏ ಬಿಡು ನಾವು ಈ ಮ ಈ ಥರ ಪಿಚ್ಗಳಲ್ಲಿ ಆಡಿ ಅಭ್ಯಾಸ ಇದೆ ಅನ್ನೋ ಕಾನ್ಫಿಡೆನ್ಸೇ ಅವ್ರನ್ನ ಮುಳು ಮಾಡ್ತು ಅಂತ ನನಗನ್ಸುತ್ತೆ. ಸಿ ಎಲ್ಲರೂ ಹೇಳ್ತಿದ್ರು ಕಮೆಂಟ್ರೀಸಲ್ಲಿ ಈ ಥರ ಪಿಚ್ಗಳಲ್ಲಿ ಚೆನ್ನಾಗಿ ಆಡ್ತಾರೆ ಸಾಯಿ ಸುದರ್ಶನ್, ಆ ಥರ ಪಿಚ್ಚಲ್ಲೇ ಅಹಮದಾಬಾದು ಈ ಥರ ಪಿಚ್ಗಳಲ್ಲೇ ಚೆನ್ನಾಗಿ ಆಡ್ಬೇಕಾದ್ರೆ ಈ ಹೈದರಾಬಾದ್ ಪಿಚ್ಚು ತಮಿಳ್ನಾಡು ಪಿಚ್ಗಳಲ್ಲಿ ಯಾಕೆ ಆಡಲ್ಲ ಚೆನ್ನಾಗಿ, ಆಡೇ ಆಡ್ತಾರೆ ಅಂತ ಹೇಳ್ತಿದ್ರು. ಸಿ ಅವ್ರನ್ನೇ ಔಟ್ ಮಾಡಿದ್ರು ಶಮಿ ಫಸ್ಟ್ ಬಾಲಲ್ಲಿ. ಅದಾಗಿದ ತಕ್ಷಣ ಬಟ್ಲರ್ ಬಂದರು. C inside ಇನ್ಸೈಡಲ್ಲಿ ಒಂದು ಇನ್ಸೈಡ್ ಬಾಲು ಒಳಗಡೆ ಬಂತು. ಆ್ಯಕ್ಚುಲಿ ಅದು ಹೊರಗಡೆ ಹೋಗುತ್ತೆ ಅನ್ಕೊಂಡಿದ್ದೆ ಬಟ್ಲರು. ಕಮಿನ್ಸ್ ಹಾಕಿ ಪ್ಯಾಟ್ ಕಮಿನ್ಸ್ ಹಾಕಿದ ಬಾಲಲ್ಲಿ ಒಳ್ಳೆ ಬ್ಯೂಟಿಫುಲ್ ಬ್ಯೂಟಿಫುಲ್ ಬಾಲ್ ಮಾತ್ರ. ಅದಂತೂ ಸಖತ್ ಬಾಲ್ ಅದು. ಸಖತ್ತಾಗ ಸಖತ್ತಾಗಿ ಬಂತು ಒಳಗಡೆ. ಇನ್ಸೈಡ್ ಎಡ್ಜ್ ಆಗಿ ಕೀಪರ್ ಕ್ಯಾಚ್ ಆಗಿ ಔಟ್ ಆದ್ರು ಬಟ್ಲರ್, ಡಕ್ಔಟು. ಅದೇನು ಗೊತ್ತಿಲ್ಲ, ಆರ್ ಸಿ ಬಿ ಮೇಲೆ ಚೆನ್ನಾಗಿ ಆಡ್ತಾರೆ, ಬೇರೆ ಟೀಮ್ ಮೇಲೆ ಆಡಲ್ಲ ಇವರು. ಅದೇನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ ನನಗೆ. ಆರ್ ಸಿ ಬಿ ಅಂದ್ರೆ ಅದೇನು ಒಲವು ಅಂತ. ಅದಾದ್ಮೇಲೆ ಶುಭ್ಮನ್ ಗಿಲ್ಲು ಮತ್ತೆ ಯಾರು ವಾಷಿಂಗ್ಟನ್ ಸುಂದರ್. ಶುಭ್ಮನ್ ಗಿಲ್ ಹಂಗೆ ಕಂಟಿನ್ಯೂ ಮಾಡ್ತಿದ್ರು ಅವರು. ಅವ್ರಿಗೆ ಗೊತ್ತಲ್ಲ, ಟೆಸ್ಟ್ ಬ್ಯಾ ಒಳ್ಳೆ ಓಡಿ ಮತ್ತು ಟೆಸ್ಟ್ ಬ್ಯಾಟ್ ಬ್ಯಾಟ್ರು ಅವ್ರಿಗೆ ಗೊತ್ತು. ಒಳ್ಳೆ ಅಷ್ಟೇನು ಪ್ರೆಷರ್ ಅಂತ ಪ್ರೆಷರ್ ಆಗುವಂಥ ಸ್ಕೋರ್ ಬೋರ್ಡ್ ಏನಿಲ್ಲ, ಸ್ಕೋರ್ ಏನು ಅಷ್ಟು ಜಾಸ್ತಿ ಇಲ್ಲ. ಸೊ ನಿಧಾನಕ್ಕೆ ಆಡ್ಕೊಂಡು ಹೋಗೋಣ ಅಂತ ನಿಧಾನಕ್ಕೆ ಸ್ಟ್ರೈಕ್ ರೊಟೇಟ್ ಮಾಡ್ಕೊಂಡು, ಸಿ ಸ್ಟ್ರೈಕ್ ರೊಟೇಟ್ ಮಾಡಕ್ ಬಿಟ್ರೆ ಸೊ ಬ್ಯಾಟ್ಸ್ಮನ್ಗಳು ಈಗ ಈಸಿ ಆಗ್ಬಿಡುತ್ತೆ. ಸೊ ಫಸ್ಟ್ ಬಾಲೇನೆ ಸ್ಟ್ರೈಕ್ ರೊಟೇಟ್ ಮಾಡೋ ಥರ ಆಗೋಯ್ತು. ಆ, ಶಮಿ ಫುಲ್ಲು ಸೀರಿಯಸ್ ಆಗಿದ್ರು ವಿಪ್ರ ಅದು ಯಾರು ಬೌಲರ್ ಮೇಲೆ. ಆ, ಹೇಳ್ತೀನಿ, ನನ್ನ ಹೆಸರು ಮರ್ತೋಗಿದ್ದೀನಿ. ಸೊ ನೀವು ಅಷ್ಟು ಅಷ್ಟು ಕಮ್ಮಿ ಸ್ಕೋರ್ ಇದ್ದಾಗ ಒಂದೊಂದು ರನ್ನು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಫೀ ಬೆಸ್ಟ್ ಫೀಲ್ಡರ್ಸ್ ಇರಬೇಕು, ಒಂದು ರನ್ನು ಬಿಡಬಾರದು. ಸೊ ಅವಾಗ ಅವ್ರಿಗೆ ಪ್ಯಾನಿಕ್ ಆಗಿ ಆ, ದೊಡ್ಡ ದೊಡ್ಡ ಶಾಟ್ ಹೊಡೆಯಕ್ಕೆ ಹೋದಾಗ ಔಟ್ ಆಗುತ್ತೆ, ಔಟ್ ಆಗ್ತಾರೆ ಇವರು. ಸ್ಟ್ರೈಕ್ ರೊಟೇಟ್ ಮಾಡಕ್ ಬಿಟ್ಟಾಗ ಆಬ್ವಿಯಸ್ಲಿ ಅವ್ರಿಗೆ ರನ್ ಬರ್ತಿರುತ್ತೆ. ಓವರ್ ಒಂದು ಬೌಂಡ್ರಿ ಹೊಡ್ಕೊಂಡ್ರೆ ಸಾಕು ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಸಿ, ನಿಮಗೆ ಸ್ಕೋರ್ ಕಾಣಿಸ್ತಿರುತ್ತೆ, ನಾನು ಯಾವ ಯಾವ ಓವರ್ಗೆ ಎಷ್ಟು ಬೇಕು ನನಗೆ ಅನ್ನೋದು ಈಸಿಯಾಗಿ ನೀವು ಪ್ಲಾನ್ ಮಾಡ್ಬೋದು. ಸಿ, ಫಸ್ಟ್ ಬ್ಯಾಟಿಂಗ್ ಮಾಡ್ ಮಾಡ್ಬೇಕಾದ್ರೆ ಡಿಸ್ಅಡ್ವಾಂಟೇಜ್ ಅದೇ, ನಮ್ಗೆ ಎಷ್ಟು ರನ್ ಸೆಟ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ ಆಸ್ ಅ ಟೀಮ್ ಆಗಿ, ಬ್ಯಾಟಿಂಗ್ ಟೀಮ್ ಆಗಿ. ಸೊ ಅದಾದ್ಮೇಲೆ ವಾಷಿಂಗ್ಟನ್ ಸುಂದರ್ ಏನು ತಿಂದು ಬಂದ್ರು ಏನು ಅದು ಗೊತ್ತಿಲ್ಲ ನನಗೆ. ಬಂದಿದ ತಕ್ಷಣ ಸ- ಸಿಮ- ಸಮರ್ಜಿತ್ ಸಿಂಗ್ ಅಷ್ಟು ಅವ್ರು ಐದು ಓವರ್ ಕಂಟ್ರೋಲ್ ಮಾಡಿದ್ದು ಶಮಿ ಮತ್ತೆ ಕಮಿನ್ಸು. ಒಂದು ಓವರಲ್ಲಿ ಇಪ್ಪತ್ತು ರನ್ ಬಿಟ್ಕೊಟ್ಬಿಟ್ಟು ಮೊಮೆಂಟಮ್ ಎಲ್ಲ ಕಳಿಸ್ಬಿಟ್ರು ಅವ್ರ ಕಡೆಗೆ. ಅದು ಏನಕ್ಕೋ ಏನೋ ನನಗಂತೂ ಅರ್ಥ ಆಗಿಲ್ಲ. ಉನದ್ಕಟ್ನ ಯಾಕೆ ತಂದಿಲ್ಲ, ಮೇ ಬಿ ಲೆಫ್ಟ್ ಹ್ಯಾಂಡರ್ ಇದಾರೆ ಅಂತ ತಂದಿಲ್ವೋ ಏನೋ ಗೊತ್ತಿಲ್ಲ. ವಾಷಿಂಗ್ಟನ್ ಇದ್ರು ಅದಕ್ಕೆ ತಂದಿಲ್ವೇನೋ. ಬಟ್ ಹೊಡೆಸ್ಕೊಂಡ್ರು. ಇಪ್ಪತ್ತು ರನ್ ಒಂದು ಓವರಲ್ಲಿ ಬಿಟ್ಕೊಟ್ಬಿಟ್ಟು ಮೊಮೆಂಟಮ್ ಎಲ್ಲ ಹೊರಟೋಯ್ತು. ಅಲ್ಲಿಂದ ಮ್ಯಾಚ್ ಡಿ ಜಿ ಟಿ ಕಡೆ ಟರ್ನ್ ಆಯಿತು. ವಾಷಿಂಗ್ಟನ್ ಸುಂದರ್ ನಲ್ವತ್ತೊಂಬತ್ತು ರನ್, ಒಂದು ರನ್ನಲ್ಲಿ ಆ ಕ್ಯಾಚ್ ಒಂದು ಆ, ಕ- ಅದ್ ಸ್ವಲ್ಪ ಕಾಂಟ್ರವರ್ಸಿ ಥರ ಏನೋ ಆಯಿತು. ಬಟ್ ಅದು ಕ್ಲಿಯರ್ ಕ್ಯಾಚ್ ಅದು. ಬಟ್ ಅದೊಂದು ಕ್ಯಾಚ್ ಹಿಡಿದ್ಮೇಲೆ ಔಟ್ ಆಗಿಬಿಟ್ರು ವಾಷಿಂಗ್ಟನ್ ಸುಂದರ್. ಎಷ್ಟು ನಲವತ್ತೊಂಬತ್ತು ರನ್ನು ಶಮಿ ಬೌಲಿಂಗಲ್ಲಿ ಅನಿಕೇತ್ ವರ್ಮಾ ಒಳ್ಳೆ ಕ್ಯಾಚ್ ಹಿಡಿದ್ಬಿಟ್ಟು, ಅಣ್ಣ ಸಾಕಣ್ಣ ನೀನು ಆಲ್ರೆಡಿ ಮ್ಯಾಚ್ ಎಲ್ಲ ಮುಗಿಸೋಗಿದೆ, ಸಾಕು ಹೊರಡು, ನೀನು ನೆಕ್ಸ್ಟ್ ಮ್ಯಾಚಲ್ಲಿ ಐವತ್ತು ಮಾಡ್ಕೊಳ್ಳಿ ಅಂತ ಹೇಳಿ ನಲವತ್ತೊಂಬತ್ತಕ್ಕೆ ಪಾಪ ಕಳಿಸ್ಕೊಟ್ರು. ಬಟ್ ಒಳ್ಳೆ ಇನ್ನಿಂಗ್ಸ್ ಮಾತ್ರ ವಾಷಿಂಗ್. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ. ಅದು ಪ್ರಮೋಟ್ ಮಾಡಿ ಕಳಿಸಿದಾರೆ ಅಂದರೆ ಅದೇನು maybe left hand right hand combination ಅಂತ ಮೇ ಬಿ ಕಳಿಸಿರ್ಬೇಕು. ಬಟ್ ಒಳ್ಳೆ ಬ್ಯಾಟಿಂಗ್ ಮಾತ್ರ ನಿನ್ನೆ ಅವ್ರದ್ದು. ಟಾಪ್ ಟಿ ಟ್ವೆಂಟಿಯಲ್ಲಿ ಒಳ್ಳೆ ಇನ್ನಿಂಗ್ಸ್ ಆಡಿದ್ರು. ಆ, ಎಲ್ಲರೂ ಬೈತಿದ್ರು ಅವ್ರಿಗೆ, ಇವ್ರು ಯಾರು ಗುರು, ಟಿ ಟ್ವೆಂಟಿ ಅಲ್ಲ ಇವನು, ಸರಿಯಾಗಿ ಟಿ ಟ್ವೆಂಟಿ ಬ್ಯಾಟ್ಸ್ಮನ್ ಅಲ್ಲ, ಆಲ್ರೌಂಡರ್ ಅಂತ ಹೆಂಗ್ ಹಾಕೋತಾರೆ ಅದು ಇದು ಅಂತ ಕೆಲವೊಬ್ರು ಸೀನಿಯರ್ ಪ್ಲೇಯರ್ಗಳೆಲ್ಲ ಹೇಳ್ತಿದ್ರು. ಬಟ್ ಅದಕ್ಕೆಲ್ಲ ಆನ್ಸರ್ ಕೊಟ್ಟಿದ್ದಾರೆ ವಾಷಿಂಗ್ಟನ್ ಸುಂದರ್. ಒಳ್ಳೆ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ನೂರ ಎಷ್ಟು ನೂರ ಅರವತ್ತೆಂಟು, ಸೊ ಆಲ್ಮೋಸ್ಟ್ ನೂರ ಒನ್ ಸೆವೆಂಟಿ ಸ್ಟ್ರೈಕ್ ರೇಟಲ್ಲಿ ಒಳ್ಳೆ ಬ್ಯಾಟಿಂಗ್ ಆಡಿದ್ರು. ಅದಾದ್ಮೇಲೆ ಶುಭ್ಮನ್ ಗಿಲ್ ಮ್ಯಾಚ್ ಮುಗಿಸ್ಕೊಂಡ್ರು ಅರವತ್ತೊಂದು. ಬಟ್ ಇವ್ರ ಬಗ್ಗೆ ಮಾತಾಡಬೇಕು, ರುದರ್ಫೋರ್ಡ್, ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಸಾರಿ ಗ್ಲೆನ್ ಫಿಲಿಪ್ಸ್ ಅಂತ ಪ್ಲೇಯರ್ನ ಇದ್ದು ಡಗೌಟಲ್ಲಿ ಕೂರಿಸಿ ಈ ವ್ಯಕ್ತಿಗೆ ಚಾನ್ಸ್ ಕೊಡ್ತಿದ್ದಾರೆ ಅಂದರೆ ಏನೋ ಸಮಥಿಂಗ್ ಡಿಫ್ರೆಂಟ್ ಏನೋ ನೋಡಿದ್ದಾರೆ ಈ ವ್ಯಕ್ತಿಲಿ. ಸೊ ಅದೇನು ಅಂತ ಅವ್ರು ಅದನ್ನು ಪ್ರೂವ್ ಮಾಡ್ತಿದ್ದಾರೆ match to match match to match. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಮೂವತ್ತ ಐದು ರನ್ ಹದಿನಾರು ಬಾಲ್ಗೆ, almost two one two one two twenty strike rate, two one eight strike rate ಅನ್ಸುತ್ತೆ. ಸೊ ಒಳ್ಳೆ ಬ್ಯಾಟಿಂಗ್ ಆಡೋದು ರುದರ್ಫೋರ್ಡ್. ಬಂದು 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 ಇಷ್ಟು ಈಸಿನ ಬ್ಯಾಟಿಂಗ್ ಆಡೋದು. SRH ಅವ್ರು ಏನಕ್ಕೆ ಅಷ್ಟು ಫಾರ್ಮಲ್ಲಿರೋ ಬ್ಯಾಟ್ಸ್ಮನ್ಗಳು ಏನಕ್ಕೆ ತಡ್ಕೊಂಡು ಸಿ ಅದೇ ಹೇಳೋದು, ಯಾವಾಗ ಏನು ಬೇಕಾದ್ರೂ ಆಗ್ಬೋದು ಕ್ರಿಕೆಟಲ್ಲಿ. ನಾವು ಅನ್ಕೊಳಕ್ಕಾಗಲ್ಲ, ನಾವು ಇವರೇ ಹೊಡಿತಾರೆ, ಇವರೇ ಇವರೇ ಗೆಲ್ತಾರೆ ಅಂತ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ವಿಸಿಟರ್ಸೇ ಗೆಲ್ತಿದ್ದಾರೆ. ಲಾಸ್ಟ್ ಲಾಸ್ಟ್ ವೀಕಲ್ಲೆಲ್ಲ ಹೋಮ್ ಟೀಮ್ ಅವ್ರು ಸೋಲ್ತಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ನೋಡಬೇಕು. ಬಟ್ ಅಂತೂ ಇಂತೂ SRH ಅವ್ರದ್ದು ಮತ್ತೆ ಜಯ ಕಾರಣಕ್ಕೆ ಆಗ್ತಿಲ್ಲ. ಸತತ ನಾಲ್ಕು ಮ್ಯಾಚ್ ಸೋಲು. ಅವ್ರು ನೆಕ್ಸ್ಟ್ ಏನಾದರೂ ಪ್ಲಾನ್ ಚೇಂಜ್ ಮಾಡ್ಕೊಂಡ್ ಬರ್ತಾರೆ, ಪ್ಲಾನ್ ಬಿ ಇದೆಯಾ ಇಲ್ವೋ ಗೊತ್ತಿಲ್ಲ ಅವ್ರಿಗೆ. ನೆನ್ನೆ ನಿತೀಶ್ ಕುಮಾರ್ ರೆಡ್ಡಿ ಮತ್ತೆ ಕ್ಲಾಸನ್ ಸ್ವಲ್ಪ ಚೇಂಜ್ ಮಾಡಕ್ ನೋಡಿದ್ರು, ಬಟ್ ಕ್ಲಾಸನ್ ಮಾಡಿದ್ದು ಅವ್ರು ಆಡೋದೇ ಹಂಗ. ಅಥವಾ ಅಟ್ಲೀಸ್ಟ್ ವಿಕೆಟ್ಸ್ಗಳು ಬಿದ್ದಾಗ ಫಿಫ್ಟೀನ್ ಓವರ್ವರೆಗೂ ನೀವು ಆಡಬೇಕು. ಮೊನ್ನೆ ಕೋಲ್ಕತ್ತಾ ಅವ್ರು ಮಾಡಿದ್ ನೋಡಿ, ಫಿಫ್ಟೀನ್ ಓವರ್ವರೆಗೂ ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿ ಆಮೇಲೆ ನೆಕ್ಸ್ಟ್ ಬರೋ ಬ್ಯಾಟ್ಸ್ಮನ್ಗಳು ದಡ ಬಡ ದಡ ಬಡ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಿ ಅದು ಪ್ಲಾನ್ ಆಗಿ ಅದು ಆಕ್ಚುಲಿ ಅದೇ ಪ್ಲಾನ್ ಟಿ ಟ್ವೆಂಟಿಲಿ. ಸೊ ಈ ಥರ ಪಿಚ್ಗಳಿದ್ದಾಗ ಆ ಥರನೇ ಪ್ಲಾನ್ ಮಾಡ್ಬೇಕು ಇನ್ನಿಂಗ್ಸು. ಅವಾಗ ನಿಮಗೆ score almost two hundred two hundred twenty ಈ ಥರ ಬರುತ್ತೆ ಒಳಗಡೆ. ಇಲ್ಲ ನೀವು ಫಸ್ಟಿಂದನೇ ಹೊಡೆಯಕ್ಕೆ ಗುದ್ದಕ್ಕೆ ಹೋಗ್ತೀನಿ ಅಂದರೆ ವಿಕೆಟ್ ಕಳ್ಕೊಂಡು ಮನೆಗೆ ಹೋಗ್ತೀರಾ. ಒನ್ ಟ್ವೆಂಟಿ ಒನ್ ಫಿಫ್ಟಿನೂ ನೀವು ರೀಚ್ ಆಗೋಕ್ಕಾಗಲ್ಲ. ಒನ್ ಫಿಫ್ಟಿ ರೀಚ್ ಆಗೋಕ್ಕೆ ಎಷ್ಟು ಕಷ್ಟಪಟ್ಟರು SRH ಅವ್ರನ್ನೇ. ಬಟ್ ಅವ್ರು ಇನ್ನೂ ತಿದ್ಕೊಂಡಿಲ್ಲ ಅಂದರೆ ಕಷ್ಟ ಇದೆ. ಮ್ಯಾಟ್ರ್ ಆಫ್ ಒನ್ ಮ್ಯಾಚ್, ಬಟ್ ಆ ಒಂದು ಮ್ಯಾಚ್ ಬರೋದು ಯಾವಾಗ ಅದು ಇಂಪಾರ್ಟೆಂಟ್. ಗೆಲ್ಲೋ ಮ್ಯಾ ಗೆಲ್ಲೋ ಮ್ಯಾಚ್ ಬರ್ಬೇಕು ಅವ್ರಿಗೆ. ಬಟ್ ಅದು ಯಾವಾಗ ಗೆಲ್ತಾರೆ ನೋಡಬೇಕು. ಬಟ್ ಜಿ ಟಿ ಮಾತ್ರ ಬೌಲಿಂಗ್ ಬೌಲರ್ಸ್ಗಳನ್ನ ಬೌಲರ್ಸ್ನ ಒಳ್ಳೆ ಬೌಲರ್ಸ್ನ ಇಟ್ಕೊಂಡು ಮ್ಯಾಚ್ಗಳು ಗೆಲ್ತಾ ಹೋಗ್ತದೆ. ಅವ್ರು ಗೆಲ್ಲಕ್ಕೆ ಬೌಲರ್ಸ್ಗಳೇ ಕಾರಣ ಅಂತ ನನ್ನ ಅನಿಸಿಕೆ. ಸಿ ಪ್ರೆಷರ್ ಸ್ಕೋರ್ ಬೋರ್ಡ್ ಪ್ರೆಷರ್ ಜಾಸ್ತಿ ಇದ್ದಾಗ ಬ್ಯಾಟ್ಸ್ಮನ್ಗಳು ಪ್ಯಾನಿಕ್ ಬಟನ್ ಒತ್ಬಿಟ್ಟು ಬೇಗ ಬೇಗ ಔಟ್ ಆಗಿಬಿಡ್ತಾರೆ. ಅಲ್ಲಿ ಸ್ಕೋರ್ ಸ್ಕೋರ್ ಬೋರ್ಡ್ ಪ್ರೆಷರೇ ಇಲ್ಲ ಅಂದಾಗ ಬ್ಯಾಟ್ಸ್ಮನ್ಗಳು ಸಿಂಪ್ ಈಸಿಯಾಗಿ ಆಡ್ಕೊಂಡು ಹೋಗ್ತಾರೆ. ಸಿ ಅದು ಮೇಯ್ನು. ಒಳ್ಳೆ ನೆಹ್ರಾ ಮಾಮ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಸಿರಾಜು ಪ್ರಸೀದ್ನ ಮತ್ತು ಸಾಯಿ ಕಿಶೋರ್ನ ಇಟ್ಕೊಂಡು. ಸೊ ನೋಡೋಣ ಎಲ್ಲಿಗೆ ಅವ್ರು ಎಲ್ಲಿ ಏನೇನಾಗುತ್ತೆ. ಸರಿ ಸಖತ್ತಾಗಿದೆ ಟೇಬಲ್ ನೋಡೋಕ್ಕೆ. ಎಲ್ಲರೂ ನಾಲ್ಕು ನಾಲ್ಕು ಪಾಯಿಂಟು ಆರು ಪಾಯಿಂಟ್ ಹಿಂಗೆ ಇಟ್ಕೊಂಡಿದ್ದಾರೆ. ನೋಡೋಣ. ಹಾಂ, ಸೊ ಇಲ್ಲಿಗೆ ಮ್ಯಾಚ್ ಮುಗೀತು. ಲೈವ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಏನಕ್ಕೆ ಮಾಡೋದು ಅಂದರೆ ನೆಕ್ಸ್ಟ್ ಫ್ಯೂಚರ್ ಅಂದರೆ ನೆಕ್ಸ್ಟ್ ಹೊಸ ಆಡಿಯನ್ಸ್ಗೆ ವಿಡಿಯೋ ರೀಚ್ ಆಗುತ್ತೆ, ಅದಕ್ಕೋಸ್ಕರ ಲೈಕ್ ಮಾಡಿ ಅಂತ ಕೇಳ್ಕೊತಿರೋದು. ಸೊ ಇನ್ನೂ ಬೆಟರ್ ಮಾಡ್ಕೋತೀನಿ, ಇನ್ನೂ ಚೆನ್ನಾಗಿ ಕಂಟೆಂಟ್ ಹೇಳೋಕೆ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಕೇಳ್ಕೊಳ್ತಾ ಟಾಟಾ, ಬಾಯ್ ಬಾಯ್.